ಅಂಬೇಡ್ಕರ ನಿಮಗೆ ಜೈಕಾರ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ. ದೀಪ ಅಂಬೇಡ್ಕರ ನಿಮಗೆ ಜೈಕಾರ ಅಂಬೇಡ್ಕರ, ನಿಮಗೆ ಜೈಕಾರ.
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ವಿಶ್ವಜ್ಞಾನಿ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಅಂಬೇಡ್ಕರ್ ಅವರಿಗೆ, ಬಹುಜನ ನಾಯಕ ಅಂಬೇಡ್ಕರ್ ಅವರಿಗೆ, ನಮ್ಮೆಲ್ಲರ ದೈವ ಅಂಬೇಡ್ಕರ್ ಅವರಿಗೆ, ನಮ್ಮ ಮನೆ ದೇವರು ಅಂಬೇಡ್ಕರ್ ಅವರಿಗೆ,
ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ.
ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್ ಸಾಹೇಬರಿಗೆ, ಎಲ್ಲಾ ಜಾತಿಯ ಬಡವರೇ ಹೋರಾಟಕ್ಕೆ ಎಲ್ಲಾ ಜಾತಿಯ ಬಡವರೇ ಹೋರಾಟಕ್ಕೆ
ಒಂದಾಗಿ, ಒಂದಾಗಿ, ಮುಂದಾಗಿ, ಮುಂದಾಗಿ, ಒಂದಾಗಿ, ಮುಂದಾಗಿ. ಜೈ ಭೀಮ್.
ಭಾರತ ರತ್ನ ಡಾಕ್ಟರ್ BR Ambedkar ಅವರಿಗೆ, ಭಾರತ ರತ್ನ ಡಾಕ್ಟರ್ BR Ambedkar ಅವರಿಗೆ ಜೈ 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 ಭೀಮ್, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ ಭೀಮ್, ಜೈ ಭೀಮ್.
ಕೈಯನ್ನು ಬೀಸಿ ಮೇಲೆ ಮುಳ್ಳಿನ ಪೊದೆಯಲ್ಲಿ ನೀ ನಿಂತು ಮಲ್ಲಿಗೆ ಹಾಸಿಗೆ ನಮಗಾಸಿದೆ. ಸಾಗರದಲ್ಲಿ ಮುಳುಗಿ
ಬಂಧುಗಳೇ, ಎಲ್ಲ ಹಿರಿಯರೇ, ಕೃಷ್ಣಣ್ಣ, ಬಸವಣ್ಣನ ಎಲ್ಲ ಒಟ್ಟೊಟ್ಟಿಗೆ ಎಲ್ರಿಗೂ, ರಾಮಣ್ಣ ಎಲ್ಲರೂ ಇದ್ದೀರಿ, ನಮ್ಮ ನಾರಾಯಣಸ್ವಾಮಿ ಎಲ್ಲರೂ ಇದ್ದೀರಿ. ಇವತ್ತಿನ ದಿನ ಭಾರಿ ಶ್ರೇಷ್ಠವಾದಂಥ ದಿನ, ಅಷ್ಟೇ ದುಃಖವಾದಂಥ ದಿನ ಕೂಡ ಇವತ್ತು. ಯಾಕಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನವ್ರನ್ನ ನಾವು ಮರೆಸಿರುವಂಥ ದಿನ, ತುಂಬ ದುಃಖ ಆಗುತ್ತೆ. ಆದ್ರೂ ಅಂಬೇಡ್ಕರ್ ಅವರು ನಮ್ಮ ಹೃದಯಗಳಲ್ಲಿ, ನಮ್ಮ ಮನಸ್ಸುಗಳಲ್ಲಿ, ನಮ್ಮಲ್ಲಿದ್ದಾರೆ, ಸಮಾಜದಲ್ಲಿದ್ದಾರೆ. ಸೊ ಈ ವಿಚಾರಗಳನ್ನು ಕುರಿತು ನಮ್ಮ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ರಾಜ್ಯ ಮುಖಂಡರು ಆದಂಥ ನಮ್ಮ ಮುನಿರಾಜಣ್ಣವರು ಎರಡು ಮಾತನ್ನು ಮಾತಾಡಬೇಕು ಅಂತೇಳಿ ಮನವಿ ಮಾಡ್ತಾರೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ರಾಜ್ಯ ಸಮಿತಿ ವತಿಯಿಂದ ಇವತ್ತು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಕಾರ್ಯಕ್ರಮನ ಕೊಡಲಿಕ್ಕೆ ನಾವು ವಾಟ್ಸಪ್ಪಲ್ಲಿ ಹಾಕಿದ್ರಿ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಈ ಒಂದು ಕಾರ್ಯಕ್ರಮ ನಡೀತದೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಕೂಡ ನಮ್ಮ ರಾಜ್ಯ ನಾಯಕರುಗಳಾದಂಥ ಮತ್ತು ನಮ್ಮ ಜಿಲ್ಲಾ ನಾಯಕರುಗಳಾದಂಥ ಎಲ್ಲರೂ ಸೇರಿ ಈ ಒಂದು ಪರಿನಿರ್ವಾಣದ ದಿನವನ್ನು ಬಾಬಾ ಸಾಹೇಬರ ಗೌರವಯುತವಾಗಿ ನಾವೆಲ್ಲರೂ ಕೂಡ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ಇದು ಏನದು ಪರಿವರ್ತನವಾದದಿಂದ ಮತ್ತು ಸಾಂಕೇತಿಕವಾಗಿ ಒಂದು ಈ ಕಾರ್ಯಕ್ರಮವನ್ನು ಏರ್ಪಡಿಸಿ ನಾವೆಲ್ಲರೂ ಕೂಡ ಎಲ್ಲರೂ ಬಂದಿದ್ದೀರಿ. ಎಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ ನಾನು ಒಂದೆರಡು ಮಾತಾಡ್ತೀನಿ. ಬಂಧುಗಳೇ, ಇವತ್ತು ಬಾಬಾ ಸಾಹೇಬರ ಪರಿನಿರ್ವಾಣ ದಿನ 68ನೇ ವರ್ಷದ್ದು. 68 ವರ್ಷಗಳು ನಮ್ಮನ್ನಾಗಲಿ ಇವತ್ತು ಪಾಪ ಬಾಬಾ ಸಾಹೇಬರು ತೀರ್ಕೊಂಡ್ರು. 1890ರಲ್ಲಿ ಜನ್ಮ ತಾಳಿದಂಥ ಬಾಬಾ ಸಾಹೇಬರು ರಾಮ್ಜಿ ಸತ್ಪಾಲ್ ಭೀಮಾಬಾಯಿ ಅವರಿಗೆ 14ನೇ ಮಗನಾಗಿ ಹುಟ್ಟಿ ಬಹಳ ಅವಮಾನದಿಂದ, ಬಹಳ ಬಡತನದಿಂದ ವಿದ್ಯಾಭ್ಯಾಸವನ್ನು ಮಾಡಿದ್ರು. ಅದೇ ರೀತಿ ವಿದೇಶಕ್ಕೆ ಹೋಗ್ಬೇಕು, ಅಲ್ಲಿ ಕೂಡ ವಿದ್ಯಾಭ್ಯಾಸವನ್ನ ಮಾಡ್ಬೇಕಂತೇಳಿ ಅವರು ಹಲವಾರು ಸಹಾಯವನ್ನ ಪಡ್ಕೊಂಡು, ಜೊತೆಗೆ ಬರೋಡ ಮಹಾರಾಜರು, ಸಾವು ಮಹಾರಾಜರ ಸಹಾಯವನ್ನ ಪಡ್ಕೊಂಡು ಅವರ ಒಂದು ಕಾಲೇಜು ಇದನ್ನ ಕೊಡ್ತಾರೆ, ಸ್ಕಾಲರ್ಶಿಪ್ ಕೊಡ್ತಾರೆ. ಅವಾಗ ರಾಜರ ಕಾಲ ಇತ್ತು, ಅವಾಗ ದೇಶ ಆಗಿರಲಿಲ್ಲ. ಹಂಗಾಗಿ ಆ ಒಂದು ಕಾಲೇಜ್ ತಗೊಂಡು ಅವರು ಫಸ್ಟ್ ಲಂಡನ್ಗೆ ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಜಾಯಿನ್ ಆಗ್ತಾರೆ. ಉನ್ನತ ಸ್ಥಾನವನ್ನ ಪಡೆಯಬೇಕು, ಉನ್ನತ ವಿದ್ಯಾಭ್ಯಾಸವನ್ನ ಪಡ್ಕೊಂತಬೇಕಂತೇಳಿ ಅವರು ಸ್ಥಾನವನ್ನ ಪಡ್ಕೊಳ್ಳಿಕ್ಕೆ ಹೋಗ್ತಾರೆ. ಯಾರಿಗೋಸ್ಕರ ಹೋದ್ರು ಅವರು? ಅವ್ರ ಕುಟುಂಬಕ್ಕೋಸ್ಕರ ಹೋಗಿಲ್ಲ. ಈ ದೇಶದ ನನ್ನ ಜನ ನಾಯಿ ನರಿಗಳಿಂತ ಕೀಳಾಗಿ ಬದುಕ್ತಾ ಇದ್ದಾರೆ. ಈ ದೇಶದ ಜನ ಪ್ರಜ್ಞಾವಂತರಾಗ್ಬೇಕು, ವಿದ್ಯಾವಂತರಾಗ್ಬೇಕು. ಈ ದೇಶವನ್ನ ಆಳೋದನ್ನ ನಾನು ಕಣ್ಣಾರೆ ನೋಡ್ಬೇಕು, ಕಣ್ಣಾರೆ ನೋಡಿ ನಾನು ಸಾಯ್ಬೇಕಂತೇಳಿ ತುಂಬಾ ಶ್ರಮ ಪಟ್ಟು ಅವರು ಫಸ್ಟ್ ಲಂಡನ್ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಜೊತೆಗೆ ಅಮೆರಿಕ ಕೊಲಂಬೋ ಏಷ್ಯಾದಲ್ಲಿ ಕೂಡ ವಿದ್ಯಾಭ್ಯಾಸ ಮಾಡ್ತಾರೆ. ಲಾಸ್ಟ್ ಅವ್ರಿಗೆ ಡಾಕ್ಟರೇಟ್ ಕೊಟ್ಟಿತ್ತು ಎಲ್ಲಿ? ಆಂಧ್ರ ಪ್ರದೇಶದ ಹೈದರಾಬಾದಲ್ಲಿ ಅವ್ರಿಗೆ ಡಾಕ್ಟರೇಟ್ ಪದವಿಯನ್ನ ಸಿಕ್ತು. ಒಬ್ಬ ಮುಸಲ್ಮಾನರು ಕೊಟ್ಟಂತ ಒಂದು ಡಾಕ್ಟರೇಟ್ ಪದವಿಯನ್ನ ಅವ್ರು ಪಡ್ಕೊಂಡು ಡಾಕ್ಟರ್ ಅಂಬೇಡ್ಕರ್ ಆದ್ರು. ಇಷ್ಟು ಕಷ್ಟವನ್ನ ಪಟ್ಟು, ಅವಮಾನ ಪಟ್ಟು, ಏನೆಲ್ಲ ಬಾಧೆಗಳು ಬಿದ್ರು ಅವರು ಈ ದೇಶದ ಜನಕ್ಕಾಗಿ, ಶೋಷಿತ ಸಮುದಾಯಗಳಿಗಾಗಿ ಅವರು ಹೋರಾಟ ಮಾಡಿದ್ರೆ ಹೊರತು ಅವ್ರ ಕುಟುಂಬ ಉದ್ಧಾರಕ್ಕೆ ಅವರು ಹೋರಾಟ ಮಾಡಿಲ್ಲ, ವಿದ್ಯಾಭ್ಯಾಸ ಪಡ್ಕೊಂಡಿಲ್ಲ. ಹಂಗಾಗಿ ಬಂಧುಗಳೇ, ಹೆಚ್ಚಾಗಿ ಮಾತಾಡೋಕ್ಕಾಗಲ್ಲ, ಬಿಸಿಲಿದೆ, ಎಲ್ಲರೂ ಪಾಪ ಹಲವಾರು ಇಲ್ಲಿ ಬಂದಿದ್ದಾರೆ, ಇನ್ನು ಸಾಕಷ್ಟು ಇದೆ, ಇನ್ನು ಮಾತಾಡೋದಿದೆ. ಬಾಬಾ ಸಾಹೇಬ್ರ ಬಗ್ಗೆ ದಿನಗಟ್ಲೆ ಮಾತಾಡಿದ್ರು ಕೂಡ ಸಾಲಕ್ಕಿಲ್ಲ. ಹಂಗಾಗಿ ನಾವು ಅವ್ರಿಗೆ ಏನಪ್ಪ ನಮ್ಮ ಋಣ ತೀರ್ಸ್ಬೇಕಂದ್ರೆ, ನಾವಿವತ್ತು ಹೋರಾಟಗಾರರಾಗಿದ್ರಿ, ಇಲ್ಲೆಲ್ಲರೂ ಕೂಡ ಅರ್ಧ ಮುಕ್ಕಾಲು ವಯಸ್ಸುಗಳಾಗಿದೆ. ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮನೆ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಬಾಬಾ ಸಾಹೇಬ್ರ ವಿಚಾರವನ್ನ ಈ ಭೂಮಿ, ಸೂರ್ಯ, ಈ ಚಂದ್ರ ಇರೋವರೆಗೂ ಅವರ ಹೆಸರನ್ನ ಉಳಿಬೇಕು, ಈ ಭೂಮಿ ಇರೋವರೆಗೂ ಅವರ ಹೆಸರು ಉಳಿದಿರ್ಬೇಕು. ಅವರ ಹೆಸರನ್ನ ಇನ್ನು ಹೆಚ್ಚಾಗಿ ಅವರನ್ನ ಇಡೀ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಕೊಂಡಾಡ್ಬೇಕು. ಇಡೀ ಪ್ರಪಂಚಕ್ಕೆ ಒಳ್ಳೆ ಸಂವಿಧಾನ ಕೊಟ್ಟಂತವ್ರು, ಪವಿತ್ರವಾದ ಇದ್ದಾರೆ ಅಂದ್ರೆ ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಹಲವಾರು ಇವತ್ತು MLAಗಳಾಗಿದ್ದಾರೆ, MPಗಳಾಗಿದ್ದಾರೆ. ಯಾರು ಕೂಡ ಸಂವಿಧಾನ ಬಗ್ಗೆ ಮಾತಾಡಲ್ಲ, ಬಾಬಾ ಸಾಹೇಬ್ ಬಗ್ಗೆ ಮಾತಾಡಲ್ಲ, ಅವರ ಹೋರಾಟಗಳನ್ನ ಯಾರು ಕೂಡ ಅವರ ಬೆನ್ನಿಗೆ ಹಾಕೊಂಡಿಲ್ಲ. ಯಾಕಂದ್ರೆ ಇವತ್ತು ಪಾರ್ಲಿಮೆಂಟ್ ಒಳಗೆ 160 ಜನ, 170 ಜನ ಇವತ್ತು ಬಾಬಾ ಸಾಹೇಬ್ ಸಂವಿಧಾನದಲ್ಲಿ ಹೋಗಿದಾರೆ ಇದ್ದಾರೆ. ಅವ್ರ ಧ್ವನಿ ಎತ್ತಾ ಇಲ್ಲ, ಅವ್ರ ಗುಲಾಮರಾಗಿದ್ದಾರೆ, ಅವ್ರ ಚಮಚಗಳಾಗಿದ್ದಾರೆ.
ಅಲ್ಲಿಂದ ಬರ್ತದೆ, ನಿನ್ನೆಲ್ಲ ಹೋಗಿದೆ ಪ್ರೋಗ್ರಾಮ್ಗೆ ಅಂತ ನನ್ನ ಮೇಲೆ ಬರ್ತದೆ.
ವಿಧಾನಸೌಧದಲ್ಲಿ ಕೂಡ 40-50 MLAಗಳಿದ್ದಾರೆ, ಅವರು ಕೂಡ ಬಾಬಾ ಸಾಹೇಬ್ರ ಹೆಸರು ಹೇಳ್ತಾ ಇಲ್ಲ, ಅವ್ರು ಸ್ವಾರ್ಥಿಗಳಾಗಿದ್ದಾರೆ. ಚಳವಳಿಯಿಂದ ದುಡ್ದು ಹೋಗಿರೋರು ಕೂಡ MLA MPಗಳಾಗಿದ್ದಾರೆ.
ಹಂಗಾಗಿ ಬಂಧುಗಳೇ, ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗಿಲ್ಲ. ನಾವು ಬಂದಂತ ನಾಯಕರುಗಳು ಈ ಬಾಬಾ ಸಾಹೇಬ್ ರಥನ ಎಳಿಬೇಕಾದ್ರೆ ನಮ್ಮ ಮನೆ ಮಕ್ಕಳಿಗೆ, ಮುಂದಿನ ಫ್ಯೂಚರ್ಗೆ ನಾವು ಸ್ವಲ್ಪ ಸಲಹೆಗಳನ್ನು ಕೊಟ್ಟು ಈ ಚಳವಳಿಯನ್ನ ಮುನ್ನಡೆಸಬೇಕು. ಬಾಬಾ ಸಾಹೇಬ್ರ ಹೆಸರನ್ನ ಉಳಿಸ್ಕೋಬೇಕಾದ್ರೆ ನಮ್ಮ ಮನೆ ಮಕ್ಕಳನ್ನ, ಮೊಮ್ಮಕ್ಕಳನ್ನ, ವಿದ್ಯಾವಂತರನ್ನ ನಾವು ಮುಂದಕ್ಕೆ ತಳ್ಳಿ ಅವ್ರಿಗೆ ಸಲಹೆಗಳನ್ನ ಕೊಟ್ಟು ಈ ಚಳವಳಿಯನ್ನ, ಈ ರಥವನ್ನು ಎಳಿಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್. ಪಾಪ
ಈ ಕಾರ್ಯಕ್ರಮನ ಉದ್ದೇಶಿಸಿ ನಮ್ಮ ಮುಖಂಡರಾದಂಥ ಮಾಲೂರಿನ ಪಾಸ್ವಾನ್, ಅಂದ್ರೆ ಪಾಸ್ವಾನ ಅಂತಾನೆ ಕರೆಯೋಣ, ಅವರು ಒಂದು ಎರಡು ಮಾತಲ್ಲ ಅಲ್ಲಲ್ಲ, ಅವರೇ ನಮಗೆ ಡೈರೆಕ್ಟ್ ಆಗಿ ಹೇಳಿದ್ರು ಪಾಸ್ವಾನ್.
ನಂಜುಂಡಪ್ಪ ಡೈರೆಕ್ಟ್ ಪಾಸ್ವರ್ಡ್
ಆ ಟೈಟ್ಲನ್ನ ನಾವು ಕಳೆಯೋದು ಬೇಡ, ಅದನ್ನೇ ಉಳಿಸ್ಕೊಳ್ಳಿ. ಅವರು ಒಂದು ಎರಡು ಮಾತನ್ನು ಮಾತಾಡಬೇಕು ಅಂತ ಮನವಿ ಮಾಡ್ತಾ ಇದ್ವಿ.
ಎರಡು ಮಾತು.
ಬಂಧುಗಳೇ, ಇವತ್ತು ಬಾಬಾ ಸಾಹೇಬ್ರ 68ನೇ ಪರಿನಿರ್ವಾಣ ದಿನವನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ, ಅವರನ್ನು ಸ್ಮರಿಸ್ತಾ ಇದ್ದೀವಿ. ಅಂಥ ಒಂದು ಮಹಾನ್ ನಾಯಕನ ಒಂದು ದಿನವನ್ನು ಇವತ್ತು ನಾವೆಲ್ಲರೂ ಕೂಡ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇವತ್ತು 68ನೇ ಪರಿನಿರ್ವಾಣ ದಿನವನ್ನು ಎಲ್ಲ ಸಂಘ ಸಂಸ್ಥೆಗಳು, ಮುಖಂಡರುಗಳು, ವಿದ್ಯಾರ್ಥಿ, ಮಹಿಳಾ, ಎಲ್ಲ ರೈತ ಪರಗಳು ಕೂಡ ಎಲ್ಲರೂ ಕೂಡ ಇವತ್ತು ಅಧಿಕಾರಿಗಳು ಕೂಡ, ಸರ್ಕಾರಗಳು ಕೂಡ ಇವತ್ತು ಡಾಕ್ಟರ್ BR Ambedkar ಅವರ ಒಂದು 68ನೇ ಪರಿನಿರ್ವಾಣ ದಿನವನ್ನು ಎಲ್ಲರೂ ಕೂಡ ಸ್ಮರಿಸಂಥ ಒಂದು ದಿನವಾಗಿದೆ. ಇದನ್ನೆಲ್ಲರೂ ಕೂಡ ಬಹಳ ದುಃಖದಿಂದ ನಾವು ಇವತ್ತು ಅವರನ್ನು ಸ್ಮರಿಸ್ತಾ, ಇವತ್ತು ಏನಂದರೆ ನಮಗೆ ಎಲ್ಲ ಸಂವಿಧಾನವನ್ನು ಎಲ್ಲ ಸಮಾಜದವರಿಗೆ, ಸಮುದಾಯಗಳಿಗೆ ಕೊಟ್ಟು ಹೋದಂಥ ಸಮಾನತೆ, ಸಮಬಾಳು, ಸಮಪಾಲು ಅಂತೇಳಿ ಎಲ್ಲ ಸಮಾಜದವರಿಗೆ ಸಮಾನತೆಯನ್ನು ಕೊಟ್ಟಂಥವರು, ನ್ಯಾಯವನ್ನು ಕೊಟ್ಟಂಥವರು, ಸಾಮಾಜಿಕ ಮತ್ತು ರಾಜಕೀಯ ಆರ್ಥಿಕವಾಗಿ ಎಲ್ಲ ಸಮಾಜದವರು ಮುಂದೆ ಬರಬೇಕು ಅಂತೇಳಿ ಏನಿವತ್ತು ನಮಗೆ ಪವಿತ್ರವಾದಂಥ ಗ್ರಂಥವನ್ನು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟೋಗಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ರಕ್ಷಣೆ ಮಾಡೋಂಥ ಕರ್ತವ್ಯ, ಜವಾಬ್ದಾರಿ ಎಲ್ಲರ ಮೇಲೂ ಇದೆ. ಮುಂದಿನ ಪೀಳಿಗೆಗೆ, ನಮ್ಮ ವಿದ್ಯಾರ್ಥಿ ಮಕ್ಕಳು, ಮೊಮ್ಮಕ್ಕಳಿಗೂ ಎಲ್ರಿಗೂ ಕೂಡ ನಾವು ಅಂಬೇಡ್ಕರ್ ಅವರ ಒಂದು ಹೋರಾಟವನ್ನು, ಅವರು ಬರೆದಂಥ ಒಂದು ಗ್ರಂಥವನ್ನು ನಾವು ಜಾಗೃತಿಯನ್ನು ಮೂಡಿಸಬೇಕು, ಪರಿವರ್ತನೆಯನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಸಹಕಾರ ಮಾಡಬೇಕು. ಮುಂದಿನ ದಿನಗಳಲ್ಲಿ ಈ ಒಂದು ಸಂವಿಧಾನದ ರಕ್ಷಣೆಯನ್ನು ಎಲ್ಲರ ಜವಾಬ್ದಾರಿ ಬಹಳ ದಿಂದ ನಾವು ರಕ್ಷಣೆ ಮಾಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಯಾಕಂದರೆ ಸರ್ಕಾರಗಳು ಬರ್ತವೆ, ಹೋಗ್ತವೆ. ಸಂವಿಧಾನದಲ್ಲಿ ಜನಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ಗ್ರಾಮ ಪಂಚಾಯಿತಿಯಿಂದ ಲೋಕಸಭೆವರೆಗೂ ಕೂಡ ಈ ಒಂದು ಮೀಸಲಾತಿ ಅಡಿಯಲ್ಲಿ ಆಗಿರ್ತಕ್ಕಂಥವರು, ಯಾವುದೇ ಸಮಾಜ ಆಗಿರಲಿ, ಎಲ್ರಿಗೂ ಸಮಾನವಾದಂಥ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಎಲ್ಲರೂ ಕೂಡ ನಾವು ಸ್ಮರಿಸುತ್ತಾ ಅವರಿಗೆ ಆತ್ಮಿಗೆ ಶಾಂತಿ ಸಿಗಲಿ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಳ್ಳೆ ಹೋರಾಟಗಳನ್ನು ಮಾಡಬೇಕು. ನಮ್ಮ ಹಕ್ಕುಗಳನ್ನು ಹೋರಾಟದ ಮುಖಾಂತರ ಪಡ್ಕೊಂಡಾಗ ಮಾತ್ರನೇ ನಾವು ಮುಂದೆ ಆರ್ಥಿಕವಾಗಿ, ರಾಜಕೀಯವಾಗಿ ಸಮಾನತೆಯಾಗಿ ನಾವು ಬಾಳಲಿಕ್ಕೆ ನಾವು ಆಗುತ್ತೆ. ಅದರಿಂದ ಶಿಕ್ಷಣ ಮತ್ತು ಸಂಘಟನೆ ಮತ್ತು ಹೋರಾಟ, ಏನು ಈ ಮೂರು ಅಸ್ತ್ರಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟೋಗಿದ್ದಾರೆ, ಅದನ್ನು ಮುಂದಿನ ಪೀಳಿಗೆಗೆ ನಾವೆಲ್ಲರೂ ಕೂಡ ಅವರನ್ನು ಒಗ್ಗೂಡಿಸ್ಕೊಂಡು ಅವರಿಗೆ ಒಳ್ಳೆ ಮಾರ್ಗದರ್ಶನವನ್ನು ಕೊಟ್ಟು ಪರಿವರ್ತನವಾಗಿ ಮಾಡಿ ಅವರನ್ನು ಮುಂಚೂಣಿಗೆ ತರಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪರಿವಾಣ ದಿನದ ಒಂದು ನೆನಪಿಗ ದಿನದಂದು ನಾನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.